Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ದಿನಾಂಕ 05/01/2026ಕ್ಕೆ SSLC ಪ್ರಥಮ ಭಾಷೆ ಕನ್ನಡದಲ್ಲಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಸೊ ಅದಕ್ಕಾಗಿ ಸುಲಭವಾಗಿ ನೀವು 75+ ಅಂಕವನ್ನು ಪಡಿಬೇಕಾದ್ರೆ ಲಾಸ್ಟ್ ಮಿನಿಟಲ್ಲಿ, ಕೊನೆ ಕ್ಷಣದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ನೀವು ಓದ್ಕೊಂಡು ಹೋಗಬೇಕು. ಆಲ್ರೆಡಿ ಇದಕ್ಕಿಂತ ಮುಂಚೆ ಪ್ರಶ್ನೆ ಮತ್ತು ಉತ್ತರಗಳದ್ದು ಒಂದು ಗದ್ಯ ಭಾಗದ ಕಂಪ್ಲೀಟಾಗಿ ರಿವಿಷನ್ ಮಾಡಿದ್ದೀನಿ, ಎರಡನೇದು ಪದ್ಯ ಭಾಗದ ಕಂಪ್ಲೀಟಾಗಿ ರಿವಿಷನ್ ಮಾಡಿದ್ದೀನಿ, ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಸಹಿತನೂ ಕೂಡ ಹಾಕಿದ್ದೀನಿ. ಓಕೆನಾ? ಈ ಮೂರು ವಿಡಿಯೋಗಳನ್ನು ತಪ್ಪದೇ ನೋಡಿ. ಇದ್ರ ಜೊತೆಗೆ ನೀವು ಏನು ನೋಡಬೇಕಂದ್ರೆ ನಾಲ್ಕು ಮಂಡಳಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ನೀವು ಏನು ಮಾಡಬೇಕಪ್ಪ ಅಂತಂದರೆ ನೋಡಲೇಬೇಕು. ಯಾಕಂದರೆ ಈ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ದಿಂದ ನಿಮಗೆ ಇಲ್ಲಾಂದರೆ 30 to 40 marks ಆರಾಮಾಗಿ ಕವರ್ ಆಗ್ತದೆ. ಸೊ ಜಸ್ಟ್ ನೀವು ಹೋಗುವಾಗ ಎಲ್ಲವುಗಳನ್ನು ಕಮೆಂಟ್ನ ಪಿಲ್ಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪಿನ್ ಮಾಡ್ತೀನಿ ನೋಡಿ. ಇದೇ ಥರದ ಎಲ್ಲ ವಿಷಯಗಳ ವಿಡಿಯೋಗಳನ್ನು ಕೊಡ್ತೀನಿ. ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲೀಷ್, ಸೈನ್ಸ್, SS, ಹಿಂದಿಯಲ್ಲಿ ಬರ್ತವೆ. ಅವುಗಳನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಜಸ್ಟ್ ನೀವು ಮಾಡಬೇಕು, ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಗೆಳೆಯರಿಗೆ ಶೇರ್. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಿ. ನಮ್ಮ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಎಲ್ಲ PDFಗಳನ್ನು ಅಪ್ಲೋಡ್ ಮಾಡ್ತಾರೆ. ಜಸ್ಟ್ ನೀವು ಬಂದಲ್ಲಿ ಜಾಯ್ನ್ ಆಗಿದ್ದರೆ ಸಾಕು, ನೀವು ಆರಾಮಾಗಿ ಅಂಕಗಳನ್ನು ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಇನ್ನು ಸರಳ ವ್ಯಾಕರಣ ಇರ್ತದೆ, ಭಾಳ don't worry. So ಇಲ್ಲಿ ಆರಾಮಾಗಿ ನೀವು 6 ಮಾರ್ಕ್ಸ್ ಆದರೂ ಪಡಿತೀರಿ. ಸೊ ಇಲ್ಲಿ 10ಕ್ಕೆ 10 ಕೊಡಂತ ಕೊಟ್ಟಿದ್ದೀನಿ, ಬಟ್ ಮಿನಿಮಮ್ ಅಂತ ಹೇಳ್ತಾ ಇದ್ದೀನಿ. ನೀವು ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿಯಾಗಿ ಬರ್ತದೆ. ಅದು ಸ್ವರಗಳಲ್ಲಿ ಹ್ರಸ್ವ ಸ್ವರ ಆಗಿರ್ಬೋದು, ದೀರ್ಘಸ್ವರ ಆಗಿರ್ಬೋದು, ಯೋಗವಾಹ ಆಗಿರ್ಬೋದು. ಇನ್ನು ವ್ಯಂಜನಗಳಲ್ಲಿ ವರ್ಗೀಯ ಆಗಿರ್ಬೋದು, ಅವರ್ಗೀಯ ಆಗಿರ್ಬೋದು, ಅನುನಾಸಿಕಗಳು ಆಗಿರ್ಬೋದು. ಮತ್ತು ವರ್ಗೀಯದಲ್ಲಿ ಅಲ್ಪಪ್ರಾಣ ಆಗಿರ್ಬೋದು, ಮಹಾಪ್ರಾಣ ಆಗಿರ್ಬೋದು, ಅಂಕಿಗಳಾಗಿರ್ಬೋದು, ಅದರಲ್ಲಿರ್ತಕ್ಕಂಥ ಅಕ್ಷರಗಳ ಮೇಲೆ ಆಗಿರ್ಬೋದು, ಅಥವಾ ಅದಕ್ಕೆ ಏನಂತ ಕರೀತಾರೆ ಅದರ ಹೆಸರಿನ ಮೇಲೆ ನಿಮಗೆ ಖಂಡಿತವಾಗಿ 1 ಮಾರ್ಕ್ಸ್ ಫಿಕ್ಸ್ ಆಗಿ ವರ್ಣಮಾಲೆ ಮೇಲೆ ಬರ್ತದೆ. ಆರಾಮಾಗಿ ನೋಡ್ಕೊಂಡು ಹೋಗಲೇಬೇಕು. ಇನ್ನು ಸಂಧಿಗಳಲ್ಲಿ ನಿಮಗೆ ಕನ್ನಡ ಮತ್ತು ಸಂಸ್ಕೃತ ಸಂಧಿ ಪುಸ್ತಕ ಅಥವಾ LBAದಲ್ಲಿ ಎಷ್ಟು ಉದಾಹರಣೆಗಳದಾವಲ್ಲ ಎಲ್ಲವೂ ಆಲ್ಮೋಸ್ಟ್ ಅಲ್ಲಿ ನೋಡ್ಕೊಂಡು ಹೋಗಿ. ಸ್ವಲ್ಪ ನಿಮಗೆ ಸಂಧಿಗಳನ್ನು ಏನು ಮಾಡ್ತಾರೆ ಅಂದ್ರೆ ಟ್ವಿಸ್ಟೇ ಬರ್ತಾವ. ಸೊ ಈಜಿ ಬರೋದಿಲ್ಲ, ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ಅಂದರೆ ಅನುನಾಸಿಕ ಸಂಧಿ, ಜಸ್ತ್ವ ಸಂಧಿ, ಓಕೆನಾ, ಈ ಥರನಾಗಿರ್ತಕ್ಕಂಥ ಎನ್ ಸಂಧಿ, ವೃದ್ಧಿ ಸಂಧಿಗಳ ಮೇಲೆ ಪ್ರಶ್ನೆ ಬರಬಹುದು. ಇನ್ನು ಸಮಾಸಗಳಲ್ಲಿ ವಿಶೇಷವಾಗಿ ನಿಮಗೆ ತತ್ಪುರುಷ, ಕರ್ಮಧಾರಯ ಮತ್ತು ಬಹುರ್ವಿ ಸಮಾಸ ಮೋಸ್ಟ್ ಇಂಪಾರ್ಟೆಂಟ್. ಕೆಲವು ಸರಿ ಏನು ಮಾಡ್ತಾರಪ್ಪ ಅಂದರೆ ಗಮಕ ಸಮಾಸ, ಅಂಶಿ ಸಮಾಸ ಅದ್ರ ಮೇಲೇನೂ ಕೂಡ ಪ್ರಶ್ನೆಗಳು ಬರ್ತವೆ. ಬಟ್ ವಿಶೇಷವಾಗಿ ಮೇನ್ ಫೋಕಸ್ ಮಾಡ್ತಕ್ಕಂಥದ್ದು ತತ್ಪುರುಷ, ಕರ್ಮಧಾರಯ ಮತ್ತು ಬಹುರ್ವಿ ಸಮಾಸ. ಎಲ್ಲ ಉದಾಹರಣೆಗಳನ್ನು LBAದಲ್ಲಿ ಇದ್ದಾವೆ, ಅವುಗಳನ್ನು ಸ್ವಲ್ಪ ತಪ್ಪದೆ ಮಿಸ್ ಮಾಡದೆ ನೋಡ್ಕೊಂಡು ಹೋಗಿ. ಇನ್ನು ವಿಭಕ್ತಿ ಪ್ರತ್ಯಯ ಮೇಲೆ ಫಿಕ್ಸ್ ಪ್ರಶ್ನೆ ಬರ್ತದೆ. ಹೊಸಗನ್ನಡ ಪ್ರತ್ಯಯ, ಹಳಗನ್ನಡ ಪ್ರತ್ಯಯಗಳು, ಕಾರಕಾರ್ಥಗಳು, ಓಕೆನಾ. ಸೊ ಇದನ್ನು ನೀವು ಖಂಡಿತವಾಗಿ ಲಾಸ್ಟ್ ಆ್ಯನ್ಯುವಲ್ ಎಕ್ಸಾಮ್ವರೆಗೂ ಕೂಡ ನೀವು ಅದನ್ನು ಮರೆಯುವ ಹಾಗೆ ಇಲ್ಲ. ಇನ್ನು ವಾಕ್ಯದ ಪ್ರಕಾರಗಳು, ಅದು ಸರಳ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಅದರ ಮೇಲೆ ಪ್ರಶ್ನೆ. ಅವ್ಯಯಗಳ ಪ್ರಕಾರಗಳು, ಇಲ್ಲಿ ಅವುಗಳ ಅರ್ಥಗಳನ್ನು ಕೇಳ್ಬೋದು ಅಥವಾ ಉದಾಹರಣೆಗಳನ್ನು ಸಹಿತನೂ ಕೂಡ ನಿಮ್ಗೆ ಏನು ಮಾಡ್ಬೋದು, ಕೇಳ್ಬೋದು, ಓಕೆನಾ. ಅಂದ್ರೆ ಅವನೇ ಅಂತಕ್ಕಂಥದ್ದು ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ, ಚೆನ್ನಾಗಿ, ಓಕೆ, ಅಥವಾ ಆ ಒಂದು ಸಾಮಾನ್ಯ ಅರ್ಥಕಾವ್ಯದ್ದು, ಅವಧಾರಣಾ ಕರ್ತವ್ಯದ್ದು, ಅದರದ್ದು ಡೆಫಿನೇಷನನ್ನು ಕೊಟ್ಟು ಅದನ್ನು ಯಾವ ಅವ್ಯಯ ಅಂತಲೂ ಕೂಡ ನಿಮ್ಗೆ ಏನು ಮಾಡ್ಬೋದಪ್ಪ ಅಂದರೆ ಅವ್ಯಯದ ಮೇಲೆ ಪ್ರಶ್ನೆ ಬರ್ಬೋದು. ತತ್ಸಮ ತದ್ಭವ ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ. ಕ್ರಿಯಾರೂಪ. ಇನ್ನು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ದ್ವಿರುಕ್ತಿ ಮತ್ತು ಜೋಡು ನುಡಿ ಅನುಕರಣಾವ್ಯಯ. ಈ ಎಲ್ಲ ಪ್ರಶ್ನೆಗಳು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಬಂದೇ ಬರ್ತದೆ. ದ್ವಿರುಕ್ತಿ, ಜೋಡು ನುಡಿ ಮತ್ತು ಅನುಕರಣಾವ್ಯಯ, ಓಕೆನಾ? ಸೊ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದರಲ್ಲಿ ಕಂಟೆಂಟ್ ಇತ್ತು, ಅದೇನಪ್ಪ ಅಂತಂದರೆ 10ನೇದು ಲೇಖನ ಚಿಹ್ನೆ ಅಂತಕ್ಕಂಥದ್ದು, ಓಕೆನಾ? ಸೊ ಲೇಖನ ಚಿಹ್ನೆಯಲ್ಲಿ 9 ಲೇಖನ ಚಿಹ್ನೆಗಳಿದಾವಲ್ಲ, ಅದರ ಲೇಖನ ಚಿಹ್ನೆಗಳನ್ನ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಡೆಫಿನೇಷನ್ ಅಂದರೆ ಭಾವಸೂಚಕ ಅವ್ಯಯ, ವಾಕ್ಯವೇಷ್ಟನ ಆಗಿರ್ಬೋದು, ಉದ್ಧರಣ. ಆಲ್ಮೋಸ್ಟ್ ಅಲ್ಲಿ ವಾಕ್ಯವೇಷ್ಟನ ಮತ್ತು ಉದ್ಧರಣ ಭಾಳ ರಿಪೀಟ್ ಮಾಡ್ತಾರೆ, ಅದನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ನು 1 ಮಾರ್ಕಿನ ಕ್ವಶನ್ಸ್ ಯಾವೆಲ್ಲ ನೀವು ಓದ್ಕೊಂಡು ಹೋಗಲೇಬೇಕಂದ್ರೆ ಫ್ರೆಂಡ್ಸ್, ಭಾಷೆ ಯಾವುದಕ್ಕೆ ಸಾಧನವಾಗಿದೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡ್ತವೆ, ಇವೆರಡು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಮನುಷ್ಯನಿಗೆ ಲೆಕ್ಕ ಇಡೋ ಅವಶ್ಯಕತೆ ಯಾವಾಗ ಉಂಟಾಯಿತು, ಅದು ಬರ್ಬೋದು. ಇನ್ನು ಹುಲಿಗೆ ಪರಮಾನಂದವಾಗಲು ಕಾರಣವೇನು, ಮೋಸ್ಟ್ ರಿಪೀಟೆಡ್ ಕ್ವಶನ್, ಇದು ಭಾಳ ಸರಿ ಕೇಳಿದ್ದಾರೆ. ಇನ್ನು ಶಾನುಭೋಗರಿಗೆ ತುಲಿ ಸುತ್ತಲೂ ಕಾರಣವೇನು, ಅಥವಾ ಹಸಿದು ಮಲಗಿದ್ದೆ ಹುಲಿ ಏನೆಂದು ಯೋಚಿಸಿತು, ಇದು ಕೂಡ ವೆರಿ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್. ಇನ್ನು ನೆಲ್ಸನ್ ಅವರ ಮೂರ್ತಿ ಇರುವ ಸ್ಥಳದ ಹೆಸರೇನಂತ ಕೇಳಿದರೆ ಟ್ರಾಫಲ್ಗಾರ್ ಸ್ಕ್ವೇರ್ ಅಲ್ಲ, ಓಕೆ. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಸ್ಟೇಷನರಿ ಅಂಗಡಿ ಹೆಸರು ವೂಲ್ವರ್ತ್, ಅದ್ರ ಮೇಲೆ ಪ್ರಶ್ನೆ ಬರ್ತದೆ. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕ, ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಅಂತ ಪಾಠಕ್ಕೆ ಬಂದಾಗ ಯಾವ ಇಂಪಾರ್ಟೆಂಟ್ ಪ್ರಶ್ನೆಪ್ಪ ಅಂತಂದರೆ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳಿಸ್ತಾಳೆ? ಇನ್ನು ಸೂರ್ಯಮಿತ್ರನು ತನಗೆ ಕಶ್ಯಪಿ ಎಂಬ ತಂಗಿಲ್ಲ ಅಂತ ಹೇಳಲಿಕ್ಕೆ ಕಾರಣ ಏನು? ಪಂಡಿತರಾದ ಅಗ್ನಿಭೂತಿ ವಾಯುಭೂತರಿಗೆ ದೊರೆತ ಪದವಿ ಯಾವುದು ಅನ್ನೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಪದ್ಯ ಭಾಗದಲ್ಲಿ ನೋಡೋದಾದರೆ ಈ ಹಲಗಲಿ ಬೇಡರಿಗೆ ಬಂದಾಗ 1 ಮಾರ್ಕಲ್ಲಿ ಈ ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು ಅಂತ ಕೇಳಿದರೆ ಮಿನಿಮಮ್ 2-3 ಆರಾಮಾಗಿ ತಗೋತೀರಿ. ಇನ್ನು ಹಲಗಲಿ ಗುರುತು ಉಳಿಯದಂಥದ್ದು ಏಕೆ? Most repeated question. ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣವಾಗಿದೆ? ಇನ್ನು ದ್ರೋಣ ಪರಶುರಾಮರಲ್ಲಿಗೆ ಏಕೆ ಬಂದ? ದ್ರವ್ಯಾರ್ಥ ಬೇಡಲು. ದ್ರೋಣ ಯಾರೊಡನೆ ಪರಶುರಾಮ ಬಳಿಗೆ ಬಂದ? ಅಶ್ವತ್ಥಾಮನೊಡನೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಬರ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಪೂರಕ ಪಾಠಗಳಲ್ಲಿ. ಸೊ ಪೂರಕ ಪಾಠಗಳಲ್ಲಿ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ, ವಸಂತ ಯಾರಿಗೆ ಮುಖ ತೋರಲಿಲ್ಲ? ಇಲ್ಲಿ ಪುಟ್ಟ ಪೋರಿ ಅಂತಕ್ಕಂಥ ಪ್ರಶ್ನೆ ಬರ್ತದೆ ನೋಡಿ, ಓಕೆನಾ? ಆ ಪ್ರಶ್ನೆ ಇಂಪಾರ್ಟೆಂಟ್ ಇದ್ದಾವೆ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ, 2 ಪ್ರಶ್ನೆಗಳಲ್ಲಿ ಬರ್ತದೆ. ಇನ್ನು ಭಗತ್ ಸಿಂಗ್ ಅಮರನಾದದ್ದು ಹೇಗೆ? ಜಲಿಯನ್ ವಾಲಾಬಾಗ್ ಘಟನೆ ಕುರಿತು ಬರೀರಿ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನು ಹೇಳ್ತಾನೆ? ಇನ್ನು ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ, ಇದು ಕೂಡ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ.
ಇನ್ನು ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರವರ ಅಭಿಪ್ರಾಯ ಅಥವಾ ಭಗವಂತನ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನಗಳಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿದೆ? ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಮೂರಕ್ಕೆ ಮೂರು ಮೇನ್ ಇಂಪಾರ್ಟೆಂಟ್ ಕ್ವಶನ್ ಫಿಕ್ಸ್ ಆಗಿ ಬಂದರೂ ಕೂಡ ಬರ್ಬೋದು, don't worry. ಇನ್ನು ಕವಿ ಲೇಖಕರ ಪರಿಚಯದಲ್ಲಿ ಸ್ವಲ್ಪ ನೀವು ಚೆನ್ನಾಗಿ ಅದನ್ನು ನೋಡ್ಕೊಂಡು ಹೋಗಿ, ಓಕೆನಾ? ಎ.ಎನ್. ಮೂರ್ತಿರಾವ್ ವ್ಯಾಘ್ರಗೀತೆ ಇದೆ, ದೇವನೂರು ಮಹಾದೇವ ಇದು ಎದೆಗೆ ಬಿದ್ದ ಅಕ್ಷರ, ಸಾರಾ ಅಬೂಬ್ಕರ್ ಇದೆ ಯುದ್ಧ ಪಾಠದ್ದು. ಇನ್ನು ಪದ್ಯದಲ್ಲಿ ಜಿ.ಎಸ್. ಶಿವರುದ್ರಪ್ಪ ಇದೆ, Da Ra Bendre, Kuvempu, Kumaravyasa, Ranna, Pampa, Lakshmisha. Okay, ಇವರೆಲ್ಲ ಏನಿದ್ದಾರೆ? ಗದ್ಯ ಭಾಗ ಬರೆದಿದ್ದಾರೆ. ಇವರೆಲ್ಲರೂ ಪದ್ಯ ಭಾಗದಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಿದ್ದಾರೆ. ಇವರೆಲ್ಲ ಏನಿದ್ದಾರೆ? ಪ್ರಾಚೀನ ಕವಿಗಳಿದ್ದಾರೆ. ಓಕೆನಾ? ಸೊ ನಾ ಈ ಥರನಾಗಿ ನಿಮ್ಗೆ ಡಿವೈಡೇಷನನ್ನು ಕೊಟ್ಟಿದ್ದೀನಿ. ಸೊ ಮೂರರಲ್ಲಿ ಎರಡು ಅಂತಲೂ ಕೂಡ ಫಿಕ್ಸ್ ಆಗಿ ಆರಾಮಾಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಇನ್ನು 2 ಮಾರ್ಕ್ಸ್ ನೋಡೋದಾದರೆ ನಮ್ಮ ಭಾಷೆ ಪಾಠದಲ್ಲಿ ಬರ್ತಕ್ಕಂಥ ಎರಡೇ ಇಂಪಾರ್ಟೆಂಟ್ ಕ್ವಶನ್ ಏನಪ್ಪ ಅಂದ್ರೆ ಲಿಪಿಯ ಜಾಡು ಆರಂಭಗೊಂಡ ಬಗೆ, ಕನ್ನಡ ಭಾಷೆ ಹದಗೊಂಡದ್ದು ಬಗೆಗೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ ಏನು? ಇದಲ್ಲದೆ ಸೊ ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆ ಲಕ್ಷಣಗಳಂತ ಒಂದು ಪ್ರಶ್ನೆ ಬರ್ತದೆ ಫ್ರೆಂಡ್ಸ್, ಅದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯೇ ಆಗಿತ್ತು. ಇನ್ನು ನಾಲ್ವಡಿ ಕೃಷ್ಣರಾಜ ಭಾಗ್ಯಶಿಲ್ಪಿಗಳು ಪಾಠಕ್ಕೆ ಬರೋದಾದರೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರ ಸ್ವಯಂ ಆಡಳಿತ ಕ್ಷೇತ್ರ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಏನು ಹೇಳಿದ್ದಾರೆ, ಇನ್ನು ನೆಹರು ಅವರು ವಿಶ್ವೇಶ್ವರ ಬಗ್ಗೆ ಏನು ಹೇಳಿದ್ದಾರೆ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯೇ ಆಗಿತ್ತು. ಇನ್ನು ಲಂಡನ್ ನಗರ ಪಾಠದಲ್ಲಿ ನೋಡೋದಾದರೆ ವೂಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳಾವವು, ಆಮೇಲೆ ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ, ಮೋಸ್ಟ್ ರಿಪೀಟೆಡ್, ಚೆನ್ನಾಗಿ ಬೈಪಾಟ್ ಮಾಡಿ. ಅಥವಾ ಟೊಪ್ಪಿಗೆ ವಿಶೇಷತೆಯ ಲೇಖಕರು ಹೇಗೆ ದಾಖಲಿಸಿದ್ದಾರೆ, ಇದು ಕೂಡ ವೆರಿ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಯೇ ಇತ್ತು. ಇನ್ನು ಪದ್ಯಗಳಿಗೆ ನೋಡೋದಾದರೆ ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ ಕೇಳಿದ್ದಾರೆ. ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕು, ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು ಅಂತಕ್ಕಂಥದ್ದು ಎರಡರಲ್ಲಿ ಒಂದು ಕ್ವಶನ್ ಅಂತೂ ಕೂಡ ಮೋಸ್ಟ್ ರಿಪೀಟೆಡ್ ಆಗಿ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ಅಥವಾ ಸೊ 4 ಅಂಕಕ್ಕೆ ಏನು ಬರ್ಬೋದು ಅಂದರೆ ಸಂಕಲ್ಪ ಗೀತೆಯಲ್ಲಿ ಪದ್ಯ ಬರ್ಬೋದು, ಯಾವುದು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ ಅದು ಬರ್ಬೋದು. ಇಲ್ಲಾಂದರೆ ಸೊ ನಿಮಗೆ ಲಾಸ್ಟ್ 4 ಅಂಕದಲ್ಲಿ ಯಾವ ಸಂಕಲ್ಪ ಕೈಗೊಳ್ಳಬೇಕೆಂದು ಕವಿ ಜಿ.ಎಸ್. ಶಿವರುದ್ರಪ್ಪನವರ ಆಶಯ ಅಥವಾ ಸಂಕಲ್ಪ ಮತ್ತು ಅನುಷ್ಠಾನದ ಕುರಿತು ಕವಿಯ ಅಭಿಪ್ರಾಯ ಬರ್ಬೋದು. ಅದು ಇಲ್ಲಂತಂದರೆ ನಾನು 4 ಅಂಕದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ 3 ಟೈಪ್ ಕ್ವಶನ್ ನಿಮಗೆ ಹೇಳ್ತಾ ಇದ್ದೀನಿ. ಒಂದನೇದು ಪದ್ಯ ಕಂಠಪಾಠ, ಎರಡನೇದು 8-10 ವಾಕ್ಯ, ಮೂರನೇದು ಪದ್ಯದ ಮೌಲ್ಯಾಧಾರಿತ ಸಾರಾಂಶ. ಸೊ ಯಾವಾಗ 4 ಅಂಕದ ಪ್ರಶ್ನೆ ಬಂದಾಗ ಈ ಮೂರು ವೇಟೇಜ್ಗಳನ್ನು ನೀವು ಏನು ಮಾಡಬೇಕು, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಬೇಕು, ಓಕೆನಾ? ಆಮೇಲೆ ಮೌಲ್ಯಾಧಾರಿತ ಸಾರಾಂಶದಲ್ಲಿ ಸುತ್ತಲೂ ಕವಿಯೋ ಕತ್ತಲೆಯೊಳಗೆ ಅಂತ ಒಂದಿದೆ, ಮತಗಳೆಲ್ಲವೂ ಪಥಗಳು ಎನ್ನುವ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದ್ಯದ ಸಾಲುಗಳು.
ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾದಲ್ಲಿ ನೋಡಿ. ಸೊ ಇಲ್ಲಿ ಹಕ್ಕಿ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಇನ್ನು ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿ ಹೇಗೆ ಹರಸಿದೆ? ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ ಅಂತ ಕೇಳಿದರು. ಇನ್ನು ಸಂದರ್ಭಗಳಲ್ಲಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ನಾವೇನು ರೆಡ್ ಏನು ಮಾಡಿದ್ದೀನಲ್ಲ, ಇವೆಲ್ಲ ಪುಸ್ತಕದ ಸಾಲುಗಳು ಒಳಗಿಂದಿದ್ದಾವೆ, ಟೆಕ್ಸ್ಟ್ ಬುಕ್ ಒಳಗಡೆ ಇರ್ತಕ್ಕಂಥ ಲೈನ್ಸು. ಆಮೇಲೆ ಬ್ಲ್ಯಾಕ್ ಏನಿದಾವಲ್ಲ ಬ್ಲೂಸ್, ಇವೆಲ್ಲ ಏನಪ್ಪ ಅಂದರೆ ಎಕ್ಸರ್ಸೈಸ್ ಕ್ವಶನ್ಸು, ಗೊತ್ತಿರಲಿ, ಓಕೆನಾ? ಯಾಕಂದರೆ ನೀವು ಪುಸ್ತಕದ ಮಧ್ಯದ ಸಾಲುಗಳು ಕೂಡ ನಿಮ್ಗೆ ಏನು ಮಾಡ್ಬೋದಪ್ಪ ಅಂದರೆ ಕೇಳ್ಬೋದು. ಇದು ಸ್ವಲ್ಪ ಸ್ಕ್ರೀನ್ಶಾಟ್ ತೊಗೊಳ್ರಿ, ಓಕೆನಾ? ಇನ್ನು ಕೌರವೇಂದ್ರನ ಕೊಂದೆ ನೀನುದಲ್ಲಿ ಇಲ್ಲಿನೂ ಕೂಡ 4 ಮಾರ್ಕರ್ ಕ್ವಶನ್ಸ್ ಇದ್ದಾವೆ. ಕರ್ಣನಿಗೆ ಶ್ರೀಕೃಷ್ಣ ಒಡ್ಡಿದ ಆಮಿಷಗಳೇನು? ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಚೆನ್ನಾಗಿ ಕಲ್ಕೊಂಡು ಹೋಗಿ, ಓಕೆನಾ? ಅಥವಾ ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿ ಅಂತ ನಿಮಗೆ ಕೇಳಿರ್ತಕ್ಕಂಥ ಪ್ರಶ್ನೆ. ಇನ್ನು ಮೌಲ್ಯಾಧಾರಿತ ಸಾರಾಂಶದಲ್ಲಿ ನೋಡಿ, ಮರುಳ ಮಾಧವ ಮಹಿಯ ರಾಜ್ಯದ ಅಂತ ಇತ್ತು, ವೀರ ಕೌರವರಾಯನೆ ಅಂತಕ್ಕಂಥ 2 ಪ್ಯಾರಾಗ್ರಾಫ್ ಇತ್ತು. ಇನ್ನು ಛಲಮನೆ ಮೇರುವಂದಲ್ಲಿ ನಿಮಗೆ 3 ಮಾರ್ಕ್ಸ್ ಇದ್ದಾವೆ. ಇಲ್ಲಿ ನಿಮಗೆ ಕವಿ ಪರಿಚಯ ಬರಿಬೋದು ಅಥವಾ ಸಂದರ್ಭಗಳು ಬರ್ಬೋದು. ಸೊ ನೆಲಕಿರಣೆಂದು ಬೆಗೆದಿರೆ ಚಲಕಿರಿಗಂ ಸಮರದೊಡನೆ ಗಜ್ಜ ಬೇಟೆ ಮಾವುದು ಕಜ್ಜಂ ಪಾಂಡವರೊಳಿದು ಛಲಮನೆ ಮೆರುವೆ ಮೇನಾಯ್ತು ಕೌರವಂಗ ವನಿತಳಂ ಅಂತ ಇದೆ. ಹಸಿರು ಕೂಡ ಸೇಮ್ ಇದೆ, ಕುವೆಂಪು ಬಗ್ಗೆ ಬರ್ಬೋದು ಅಥವಾ ಇಲ್ಲಿ ಸಂದರ್ಭಗಳು ಬರ್ಬೋದು. ಒಂದು ಕವಿ ಪರಿಚಯ ಬರ್ಬೋದು, 3 ಮಾರ್ಕ್ಸ್ ಅಂದಾಗ ಏನು ಕೇಳ್ತಾರೆ, ಕವಿ ಪರಿಚಯ ಬರ್ಬೋದು ಅಥವಾ ಸಂದರ್ಭ ಬರ್ಬೋದು. ಹಸುರಾದುದು ಕವಿಯಾತ್ಮಮಿದೆ ಬೇರೆ ಬಣ್ಣವನೇ ಕಾಣೆ, ಹಸುರು ಹಸುರೊಳೆಯ ಉಸಿರು ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತ ಇತ್ತು. ಇನ್ನು ಹಲಗಲಿ ಬೇಡರಲ್ಲಿ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳಿತ್ತು. ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು 1 ಮಾರ್ಕರ್ಗೆ? ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಹಲಗಲಿಯ ಗುರುತು ಉಳಿದಂತಾದದ್ದು ಏಕೆ? ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣ? ಹಲಗಲಿ ಗ್ರಾಮ ಎಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇನ್ನು 2 ಅಂಕಕ್ಕೆ ಬರ್ತಕ್ಕಂಥ ಅವೇ ಪ್ರಶ್ನೆ ಏನಪ್ಪ ಅಂದರೆ, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣ ಏನು? ಹಲಗಲಿಗೆ ದಂಡು ಬರಲು ಕಾರಣ? ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ಮಾಡಿತು? ಲಾವಣಿಗಳನ್ನು ಏಕೆ ವೀರಗೀತೆಗಳು ಅಂತ ಕರೆದಿದ್ದಾರೆ ಅನ್ನೋ ಪ್ರಶ್ನೆ ನಿಮಗೆ ಇತ್ತು. ವೀರಲವದಲ್ಲಿ very most 4 marker question, Lava ಯಜ್ಞಾಂಶವನ್ನು ಕಟ್ಟಲು ಕಾರಣ ಏನು? ಚೆನ್ನಾಗಿ ನೋಡ್ಕೊಂಡೋಗಿ, ಇಲ್ಲಾಂದರೆ ಮೌಲ್ಯಾಧಾರಿತ ಸಾರಾಂಶನೂ ಕೂಡ ಬರ್ಬೋದು. ಇನ್ನು ಕೆಮ್ಮನೆ ಮೀಸೆ ಒತ್ತನೆದಲ್ಲಿ ದ್ರೋಣ ಪರಶುರಾಮರಲ್ಲಿಗೆ ಏಕೆ ಬಂದ? ದ್ರೋಣ ಯಾರೊಡನೆ ಪರಶುರಾಮ ಬಳಿಗೆ ಬಂದ? ದ್ರುಪದನು ಪಡಿಯ ಜನಿಗೆ ಏನೆಂದು ಹೇಳಿ ಕಳುಹಿಸಿದ? ಅಥವಾ ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆ ಅಂತ ಕೇಳಿದರು. ಸೊ ಇಲ್ಲಿ 1 ಮಾರ್ಕರಲ್ಲಿ ಇವು 2 ಪ್ರಶ್ನೆ ಇಂಪಾರ್ಟೆಂಟು. ವಸಂತ ಮುಖ ತೋರಲಿಲ್ಲ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ ಅಂತ ಕೇಳಿದ್ದಾರೆ, ಅದು ಇಂಪಾರ್ಟೆಂಟ್ ಇತ್ತು. ಆಲ್ರೆಡಿ ಎಲ್ಲ ಪ್ರಶ್ನೆಗಳನ್ನು ನಾನು ನಿಮಗೆ <coughs> ಹೇಳಿದ್ದೀನಿ ಪೂರಕ ಪಾಠಗಳಿಂದ. ನೆಕ್ಸ್ಟ್ 1 ಮಾರ್ಕರಲ್ಲಿ ಇದೊಂದು <coughs> ಪ್ರಾಸ ಬಿಡಬೇಕಂತ ಕೇಳಿದ್ದು, ಇದು ಒಂದು ನೋಡ್ಕೊಂಡೋಗಿ. ಬಿಲ್ಲಬ್ಬ ಆಚರಿಸಿದ ಕವಿ, ಪೈಗಳ ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು. ಇನ್ನು ಈ ಕಡೆ ನೋಡೋದಾದರೆ ರಾಜರ ಪ್ರಕೃತಿ ಹೇಗಿದೆ ಮತ್ತು ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಎರಡರಲ್ಲಿ ಒಂದು ನಿಮ್ಗೆ ಏನಪ್ಪ ಅಂದರೆ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್.
ಶುಕನಾಸನ ಉಪದೇಶ ಅಂತಕ್ಕಂಥ ಪೂರಕ ಪಾಠದಲ್ಲಿ. ಇನ್ನು ಫ್ರೆಂಡ್ಸ್, ಛಂದಸ್ಸಿಗೆ ಬಂದಾಗ ಸೊ ನೀವು ನೆನಪಿಟ್ಕೊಳ್ಬೇಕು, 3 ಮಾರ್ಕರ್ ಕ್ವಶನ್. ಎರಡೇ ಸಾಲುಗಳನ್ನು ಕೊಟ್ಟರೆ ಅದು ಏನಾಗಿರ್ತದೆ? ಕಂದ ಪದ್ಯ ಆಗಿರ್ತದೆ, ನೆನಪಿರಲಿ, ಓಕೆನಾ? 3 ಸಾಲ ಕೊಟ್ಟರೆ ಅದು ಷಟ್ಪದಿ ಆಗಿರ್ತದೆ. ಇದರಲ್ಲಿ 12 ಅಕ್ಷರ ಇತ್ತಂದ್ರೆ ಮೊದಲನೇ ಸಾಲಿದಲ್ಲಿ ಏನಾಗಬೇಕು? ಅದು ಭಾಮಿನಿ ಅಂತ ಬರಿಬೇಕು, ಗೊತ್ತಿರಲಿ, ಓಕೆನಾ? ಬಟ್ 20 ಸಾಲ ಬತ್ತಂದ್ರೆ ಅದು ಏನಾದ್ರು ಬರಿಬೇಕು? ವಾರ್ಧಕ ಅಂತ ಬರಿಬೇಕು. 20 ಅಂತಂದರೆ ವಾರ್ಧಕ ಬರಿತೀರಿ, 12 ಅಂತಂದರೆ ಭಾಮಿನಿ ಬರಿತೀರಿ. ಒಂದೇ ಸಾಲಿತ್ತಂದರೆ ಅದೇನಾಗಿರ್ತದೆ? ಖ್ಯಾತ ಕರ್ನಾಟಕ ವೃತ್ತಗಳಾಗಿರ್ತವೆ. ಅದು ನೀವು ಏನು ಮಾಡಬೇಕು? ಸೂತ್ರ ಚೆನ್ನಾಗಿ ಬೈಪಾಟ್ ಮಾಡ್ಕೊಂಡು ಹೋಗಿ. ಇನ್ನು ಕಂಠಪಾಠದಲ್ಲಿ 3 ಹೇಳಿದ್ದೀನಿ, ಓಕೆನಾ? ಸಂಕಲ್ಪ ಗೀತೆ ಬರ್ಬೋದು, ಕೌರವೇಂದ್ರನ ಕೊಂದೆ ನೀನು, ವೀರಲವ. ಸೊ ಮೂರರಲ್ಲಿನೂ ಒಂದೊಂದೇ ಸ್ಟಾಂಜ ಬೈಪಾಟ್ ಮಾಡ್ಕೊಂಡು ಹೋಗಿ ಸಾಕು, ಎರಡೆರಡು ಏನು ಬೇಡ. ಓನ್ಲಿ ಒನ್ ಒನ್ ಸ್ಟಾಂಜ ಮಾಡಿದರೂ ಕೂಡ ಆರಾಮಾಗಿ 4 ಮಾರ್ಕರ್ ನೀವೇನು ಮಾಡ್ತೀರಿ ಪಟ್ಟಿ ಗೊತ್ತಾಗ್ತದೆ. ಇನ್ನು ಅಪಠಿತ ಗದ್ಯಾಂಶ ಅಂತ ಇರ್ತದೆ. ಸೊ ಅಪಠಿತ ಗದ್ಯಾಂಶ ಅಂದರೆ ಏನಪ್ಪ ಅಂತಂದರೆ ಒಂದು ಪ್ಯಾಸೇಜ್ ಇರ್ತದೆ, 2 ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ. ಫಸ್ಟ್ ಪ್ಯಾರಾಗ್ರಾಫಲ್ಲಿ ಒಂದು ಕ್ವಶನ್ ಬಂದಿರ್ತದೆ, ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ ಒಂದು ಕ್ವಶನ್ ಬಂದಿರ್ತದೆ. ಮೊದಲ ಕ್ವಶನ್ನ ಶಬ್ದಗಳು ಎಲ್ಲೆಲ್ಲಿದ್ದಾವೆ ನೋಡಿಕೊಂಡು ಅದನ್ನು ಒಂದು 4 ಸಾಲು ಬರೀರಿ. ಎರಡನೇ ಕ್ವಶನ್ದಲ್ಲಿರ್ತಕ್ಕಂಥ ಶಬ್ದಗಳು ಸೆಕೆಂಡ್ ಪ್ಯಾರಾಗ್ರಾಫ್ದಾಗ ಎಲ್ಲೆಲ್ಲದಾವ ಅಂತ ತೊಗೊಂಡು ಅದನ್ನೊಂದು 4 ಸಾಲು ಬರೀರಿ ರಿಲೇಟೆಡ್. ಆರಾಮಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 2 + 2 4 ಮಾರ್ಕ್ ಆರಾಮಾಗಿ ನಿಮ್ಗೆ ಏನಾಗ್ತದೆ ಸಿಗ್ತದೆ, ಬಿಟ್ಟು ಬರ್ಲಿಕ್ಕೆ ಹೋಗಬೇಡ್ರಿ. ಇನ್ನು ಪತ್ರದಲ್ಲಿ ನೋಡೋದಾದರೆ ಫ್ರೆಂಡ್ಸ್, ವ್ಯವಹಾರಿಕ ಪತ್ರವನ್ನು ಚೆನ್ನಾಗಿ ಬರೀರಿ, ಓಕೆನಾ? ಸೊ ಮನವಿ ಪತ್ರ ಅಂತ ನಾವೇನು ಮಾಡ್ತೀವಿ ಕರಿತೀವಿ. ವಿಶೇಷವಾಗಿ ನಿಮಗೆ ನಿಮ್ಮ ಊರಿನ ರಸ್ತೆ ರಿಪೇರಿ ಅಥವಾ ಒಳಚರಂಡಿ ರಿಪೇರಿಗಾಗಿ ಗ್ರಾಮ ಪಂಚಾಯತಿ PDOಗೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಬರೀರಿ. ಆಮೇಲೆ ಬೀದಿ ದೀಪಗಳು, ಶೌಚಾಲಯ, ಆಮೇಲೆ ಶಾಲೆ ಮಂಜೂರು ಮಾಡುವಂತೆ ಮಾನ್ಯ ಶಾಸಕರಿಗೆ ಪತ್ರ, ಗ್ರಂಥಾಲಯ ಮಂಜೂರು ಮಾಡುವಂತೆ ಮಾನ್ಯ ಶಾಸಕರಿಗೆ ಪತ್ರ. ಈ ಥರ ಏನು ಮಾಡ್ತಾರಪ್ಪ ಅಂದ್ರೆ ಮನವಿ ಪತ್ರಗಳನ್ನು ಕೇಳ್ತಾರೆ. 5 ಮಾರ್ಕ್ಸಿಗೆ ಬರ್ತದೆ, ಒಟ್ಟೆ ಬಿಡ್ಲಿಕ್ಕೆ ಹೋಗಬೇಡಿ. It's a very most important question. ಇನ್ನು ಪ್ರಬಂಧದಲ್ಲಿ ನಾನು 4 ಕೊಟ್ಟಿನಿ, ಒಂದಾದರೂ ಬರ್ಬೋದು. ರಾಷ್ಟ್ರೀಯ ಹಬ್ಬಗಳ ಮಹತ್ವ, ರಾಷ್ಟ್ರೀಯ ಭಾವೈಕ್ಯತೆ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ತ್ಯಾಜ್ಯ ವಸ್ತುಗಳ ನಿರ್ವಹಣೆ. ಒಂದು 15 ಸಾಲು ಬರೀರಿ. ಸೊ 3 ಸ್ಟೆಪ್ಸ್ ಬರಿಬೇಕು. ಒಂದನೇದು ಪೀಠಿಕೆ ಬರಿತೀರಿ, ಎರಡನೇದು ವಿಷಯದ ನಿರೂಪಣೆ ಮಾಡ್ತೀರಿ, ಮೂರನೇದು ಉಪಸಂಹಾರ ಮಾಡ್ತೀರಿ. ಪೀಠಿಕೆ ಒಂದು 3ರಿಂದ 4 ಸಾಲ, ವಿಷಯದ ನಿರೂಪಣೆ ಒಂದು 10 to 12 lines, ಉಪಸಂಹಾರ ಒಂದು 3 ಲೈನ್ಸು. ಟೋಟಲ್ ಎಷ್ಟಾಯಿತು? 20 ಲೈನ್ಸ್ ಆಯಿತು. ಎಷ್ಟು ಮಾರ್ಕ್ಸು? 5 ಮಾರ್ಕ್ಸ್ ಇದೆ. ಚೆನ್ನಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ ವಾಕ್ಯಗಳನ್ನು ರಿಲಿವೆಂಟಾಗಿ ಬರೀರಿ, ಬೋಗಸ್ ಬರೀಕ್ಕೆ ಹೋಗಬೇಡಿ. ಇನ್ನು ಅಲಂಕಾರಕ್ಕೆ ಬರ್ತೀನಿ. ಅಲಂಕಾರದಲ್ಲಿ ನೀವು ಟ್ರಿಕ್ಸ್ ನೆನಪಿಟ್ಕೋಬೇಕು. ಕೊಟ್ಟ ವಾಕ್ಯಗಳಲ್ಲಿ ಏನಾದರೂ ಅಂತೆ, ಹಾಗೆ, ಓಲ್ ಅಂತ ಇದ್ದರೆ ಅದು ಉಪಮಾಲಂಕಾರನೇ ಇರ್ತದೆ. ಇನ್ನು ಎರಡೂ ಇರಲಿಲ್ಲ ಅಂತಂದ್ರೆ ಉಪಮೇಯ ಉಪಮಾನ ನಡುವಿನ ಅಭೇದ ವರ್ಣನೆ ಇತ್ತಂದ್ರೆ ಅದು ರೂಪಕಾಲಂಕಾರನೇ ಆಗಿರ್ತದೆ. ತುಂಬ ಈಸಿಯಾಗಿ ಬರ್ತದೆ, ಇಷ್ಟು ನೋಡ್ಕೊಂಡು ಹೋದರೆ ಸಾಕು. 75+ ಆರಾಮಾಗಿ ನೀವು ಅಂಕವನ್ನು ಗಳಿಸ್ತೀರಿ. ಹೇಗೆ ಅನಿಸಿತು ಅನ್ನೋದನ್ನು ಕಾಮೆಂಟ್ ಮಾಡಿ, ಓಕೆ? ಬೇರೆ ವಿಷಯದ ವಿಡಿಯೋಗಳು ಕೂಡ ಲೈನಪ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. All the best.